ಧರ್ಮಸ್ಥಳ ಹಾಗೂ ನೇತ್ರಾವತಿ ನದಿಯ ಸುತ್ತಮುತ್ತ ಹಲವು ಹೆಣಗಳನ್ನು ಹೂತು ಹಾಕಿದ್ದೆ, ಈಗ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ಅದನ್ನು ತೋರಿಸ್ತೀನಿ ಅಂತ 20 ದಿನಗಳ ಹಿಂದೆ ವ್ಯಕ್ತಿ ಶರಣಾಗತಿ ಆಗ್ತಾನಲ್ಲ, ಇವತ್ತು ಅವನನ್ನು ಸ್ಥಳ ಮಹಾಜರಿಗೆ SIT ಪೊಲೀಸರು ಕರ್ಕೊಂಡು ಹೋಗ್ತಾರೆ. ಆತ ಎಲ್ಲೆಲ್ಲಿ ಹೇಳಿ ಜಾಗ ತೋರಿಸ್ತಾನೆ ಅಲ್ಲೆಲ್ಲ ಮಾರ್ಕಿಂಗನ್ನು ಮಾಡ್ಕೋತಾರೆ SIT ಅಧಿಕಾರಿಗಳು. ಇಲ್ಲಿ ಈಗ ಶುರುವಾಗಿರೋದು ಸಿದ್ದರಾಮಯ್ಯ ಸರ್ಕಾರ ಈ ಕೇಸನ್ನು ಮುಚ್ಚಿ ಹಾಕತ್ತೆ, ಸಿದ್ದರಾಮಯ್ಯ ಸರ್ಕಾರ ಈ ಕೇಸ್ ವಿಚಾರಣೆಯನ್ನು ತಡ ಮಾಡ್ತಾ ಇದೆ, SIT ರಚನೆ ಮಾಡ್ತಾ ಇಲ್ಲ ಅನ್ನೋ ಆರೋಪ ಕೇಳಿ ಬಂದಿತ್ತು. ಆದರೆ ಸಿದ್ದರಾಮಯ್ಯನವರು ಸಡನ್ನಾಗಿ SITಯನ್ನು ರಚನೆ ಮಾಡ್ತಾರೆ, ಜನಗಳ ಆಗ್ರಹಕ್ಕೆ ಮಣಿತಾರೆ. ಈಗ ಅದರ ತನಿಖೆ ಶುರು ಆಯ್ತದೆ. ಆದರೆ ಯಾವಾಗ SIT ರಚನೆ ಆಗುತ್ತೋ ಅದಾದಮೇಲೆ ಮುಂದಿನ ತನಿಖೆ ಯಾವಾಗ ಯಾವಾಗ ಅಂತ ಕಾತರದಿಂದ ಕಾಯ್ತಾನೆ ಇರ್ತಾರೆ. ಆದರೆ SIT ಪೊಲೀಸರು SIT ರಚನೆ ಆದ 4-5 ದಿನಗಳವರೆಗೂ ಯಾವುದೇ ಸ್ಥಳ ಮಹಾಜರಿಗೆ ಕರ್ಕೊಂಡು ಹೋಗಲ್ಲ. ಆಗ ಜನಗಳಿಗೆ ಒಂದು ರೀತಿ ಅನುಮಾನ ಶುರುವಾಗುತ್ತೆ, ಈ ಕೇಸ್ ಮತ್ತೆ ಮುಚ್ಚೋಗ್ಬಿಡುತ್ತೇನೋ ಅಂತೆಲ್ಲ. ಆದರೆ ಇವತ್ತು ಅದಕ್ಕೆಲ್ಲ ಫುಲ್ ಸ್ಟಾಪ್ ಬೀಳ್ತು ಮತ್ತು ಸಿದ್ದು ಸರ್ಕಾರದ ಬಗ್ಗೆ ಮತ್ತೊಮ್ಮೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ಮಾತುಗಳು ಶುರುವಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಗಿರೀಶ್ ಮಟ್ಟಣ್ಣನವರು ಒಂದು ಮಾತನ್ನು ಹೇಳ್ತಾರೆ, ಸಿದ್ದರಾಮಯ್ಯ ಅಲ್ಲದೆ ಬೇರೆ ಯಾರೇ ಮುಖ್ಯಮಂತ್ರಿ ಆಗಿದ್ದರೂ SIT ರಚನೆ ಆಗ್ತಿರಲಿಲ್ಲ, BJPಯವರು ಇದ್ದಿದ್ರಂತೂ ಈ ಕೆಲಸ ಆಗ್ತಾನೆ ಇರಲಿಲ್ಲ ಅನ್ನೋ ಮಾತನ್ನು ಹೇಳಿದರು. ಅದು ಜನಗಳ ಮನಸ್ಸಲ್ಲಿ ಈಗ ಮತ್ತೆ ಬೇರೂರ್ತಾ ಇರೋದು. ಹೌದು, ಸಿದ್ದರಾಮಯ್ಯ ಇದ್ದದಕ್ಕೆ ಈ ರೀತಿ SIT ರಚನೆ ಆಯಿತು, ಇವತ್ತು ಆ ತನಿಖೆ ಕೂಡ ಮುಂದುವರಿತಾ ಇದೆ, ಈ ತನಿಖೆ ಹಳ್ಳ ಹಿಡಿಯಲ್ಲ ಅಂತ ಈಗ ಜನಗಳು ಒಂದು ರೀತಿ ಏನೋ ಈ ವಿಚಾರದಲ್ಲಿ ಯಾರ್ಯಾರು ತೀರ್ಕೊಂಡಿದ್ದಾರೋ ಅಥವಾ ಯಾರಾದರೂ ಕೊಲೆ ಆಗಿದ್ದರೆ ಅಥವಾ ಅತ್ಯಾಚಾರ ಆಗಿದ್ದರೆ ಅವರಿಗೆ ನ್ಯಾಯ ಸಿಗಬಹುದು ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಇವತ್ತು SIT ಪೊಲೀಸರು ಮಹಾಜರನ್ನು ಮಾಡಿಸಿ ಜಾಗಗಳನ್ನು ಗುರುತು ಮಾಡ್ಕೋತಾರೆ. ಈಗ ಹೆಣಗಳನ್ನು, ಅವಶೇಷಗಳನ್ನು ಹೊರಗಡೆ ತೆಗೆಯುವ ಕೆಲಸಗಳು ಶುರುವಾಗತ್ತೆ. ಈ ವಿಚಾರದ ಬಗ್ಗೆ ಈಗ ರಾಜ್ಯದ ಜನ ಅಲ್ಲ, ಇಡೀ ದೇಶದ ಜನನೇ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ನಿಜಕ್ಕೂ ಆ ವ್ಯಕ್ತಿ ಹೇಳಿದ ಹಾಗೆ ಅಲ್ಲಿ ನೂರಾರು ಹೆಣಗಳ ಅವಶೇಷಗಳು ಸಿಗತ್ತಾ, ಆ ವ್ಯಕ್ತಿ ಸುಳ್ಳು ಹೇಳಿದಾನ ಅನ್ನೋದ್ರ ಬಗ್ಗೆ ಜನ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ಆದರೆ ಒಂದಂತೂ ಸತ್ಯ, ಸಿದ್ದು ಸರ್ಕಾರ ಈ ವಿಚಾರದಲ್ಲಿ ನ್ಯಾಯ ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರದ ಕೆಲ ಸಚಿವರು ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು, ಆದರೆ ಖುದ್ದು ಮುಖ್ಯಮಂತ್ರಿಗಳೇ ಈ ವಿಚಾರದ ಬಗ್ಗೆ ಜನರ ಆಕ್ರೋಶಕ್ಕೆ ಮಣಿದು SIT ರಚನೆ ಮಾಡ್ತಾರೆ. ಈಗ ತನಿಖೆಯನ್ನು ಕೂಡ ತ್ವರಿತಗತಿನಲ್ಲಿ ಸಾಗೋ ಹಾಗೆ ಮಾಡ್ತಾ ಇದ್ದಾರೆ. ಎಲ್ಲ ಕಾರಣಗಳಿಂದ ಈಗ ಸಿದ್ದರಾಮಯ್ಯ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಮತ್ತಷ್ಟು ನಂಬಿಕೆ ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಸಿದ್ದರಾಮಯ್ಯ ಯಾವುದೇ ಮಠ ಮಂದಿರಗಳಿಗೆ ಹೆಚ್ಚಾಗಿ ಹೋಗುವಂಥವರಲ್ಲ, ದೇವಸ್ಥಾನಗಳಿಗೆ ಹೋಗೋರಲ್ಲ, ಅಲ್ಲೆಲ್ಲ ಹೋಗಿ ಸ್ವಾಮೀಜಿಗಳ ಕಾಲಿಗೆ ಬೀಳೋರಂತಲ್ಲ. ಹೀಗಾಗಿ ಅವ್ರ ಬಗ್ಗೆ ನಂಬಿಕೆ. ಅದೇ ಯಾರಾದರೂ ಬೇರೆ ರಾಜಕಾರಣಿಗಳು ಈ ಸ್ವಾಮೀಜಿಗಳಿಗೆ ದೀರ್ಘದಂಡ ನಮಸ್ಕಾರ ಮಾಡೋದು, ಅವರನ್ನು ಬಾಯಿ ತುಂಬ ಹಾಡಿ ಹೊಗಳೋದು ಈ ರೀತಿ ಮಾಡ್ತಾರಲ್ಲ, ಅವರೇನಾದ್ರು ಅಧಿಕಾರದಲ್ಲಿದ್ದಿದ್ರೆ ಈ ಕೇಸ್ ಈ ರೀತಿ ವಿಚಾರಣೆ ಆಗ್ತಿರ್ಲಿಲ್ಲ. ಆದರೆ ಸಿದ್ದರಾಮಯ್ಯ ಅದ್ಯಾವುದಕ್ಕೂ ಸೊಪ್ಪಾಕುವ ಮನುಷ್ಯ ಅಲ್ಲ. ಹೀಗಾಗಿನೇ ಈ ವಿಚಾರದ ಬಗ್ಗೆ ತನಿಖೆ ನಡೀತಾ ಇದೆ. ಖಂಡಿತವಾಗಿ ಈ ವಿಚಾರ ಹಳ್ಳ ಹಿಡಿಯಲ್ಲ. ಯಾಕಂದರೆ ಈ ವಿಚಾರ ಏನಾದರೂ, ಈ ಕೇಸ್ ಏನಾದರೂ ಹಳ್ಳ ಹಿಡಿದುಬಿಟ್ರೆ ಆಗ ಸರ್ಕಾರಕ್ಕೆ ಕೆಟ್ಟ ಹೆಸರು, ಸಿದ್ದರಾಮಯ್ಯನವರಿಗೆ ಕೆಟ್ಟ ಹೆಸರು ಬರುತ್ತೆ. ಆಗ ಸಿದ್ದರಾಮಯ್ಯನವ್ರನ್ನ ಜನ ನಂಬದೇ ಇರುವಂಥ ಸ್ಥಿತಿ ಬಂದ್ಬಿಡುತ್ತೆ. ಹೀಗಾಗಿ ಈ ವಿಚಾರದಲ್ಲಿ ಯಾರು ನಿಜವಾದ ಅಪರಾಧಿಗಳು ಅಂತಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಲಿ, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ನೀವು ಯಾವುದಕ್ಕೂ ಯೋಚನೆ ಮಾಡಬೇಡಿ. ತಪ್ಪಿತಸ್ಥರು ಯಾರಿದ್ದಾರೋ ಅವ್ರ ಹೆಸರನ್ನ ಹೊರಗೆ ತನ್ನಿ, ಅವರಿಗೆ ಕಾನೂನಿನ ಪ್ರಕಾರ ಏನು ಶಿಕ್ಷೆ ಆಗಬೇಕು ಆಗಲಿ ಅಂತ ಸಿದ್ದರಾಮಯ್ಯನವರೇ SIT ಪೊಲೀಸರಿಗೆ ಅಭಯವನ್ನು ಕೊಟ್ಟಿದ್ದಾರಂತೆ. ಹೀಗಾಗಿನೇ SIT ಪೊಲೀಸರು ಯಾವುದೇ ಒತ್ತಡಕ್ಕೆ ಮಣಿಯದೆ ಇವತ್ತು ಸ್ಥಳ ಮಹಜರನ್ನು ಮಾಡಿ ತನಿಖೆಯನ್ನು ತೀವ್ರಗೊಳಿಸ್ತಾ ಇದ್ದಾರೆ. ಈ ತನಿಖೆ ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ತಲುಪತ್ತೆ, ಆ ವ್ಯಕ್ತಿ ಹೇಳಿದಾಗೆ ಅಲ್ಲಿ ನೂರಾರು ಹೆಣಗಳ ಅವಶೇಷಗಳು ಸಿಗುತ್ತಾ ಅನ್ನೋದೇ ಈಗ ಯಕ್ಷ ಪ್ರಶ್ನೆ.